ವಾಹ್, ಕ್ಯಾ ಕ್ರ್ಯಾಕ್ಲಿಂಗ್ ಸೌಂಡ್! ಗೇಮ್ ಸ್ಟಾರ್ಟ್ ಆಕೈತಿ. This is a city. ನಾವು ಕಾರ್ ಫಸ್ಟ್ ಸೂಪರ್ ಕೊಟ್ಟ. ನಮಸ್ತೆ ಕರ್ನಾಡು, welcome back to Svarbha channel. ನಾ ಇವತ್ತು ಆಡಕ್ಕೆ ಹೊಂಟಿದ್ದೀವಿ ಮೊಬೈಲ್ದಾಗ ರನ್ ಆಗೋ ಅಗ್ದಿ ಟಾಪ್ ರೇಸ್ ಗೇಮ್. ಈ ರೇಸ್ ಗೇಮ್ ಟಾಪ್, ಇದಕ್ಕಿಂತ ಟಾಪ್ ಯಾವುದಿಲ್ಲ ನನಗೆ ಅನಿಸ್ತೈತಿ. ಈ ಗೇಮ್ ಹೆಸರ car X Street. ಬರ್ರಿ ಚಾಲು ಮಾಡೋಣ. ವಾಹ್, ಕ್ಯಾ ಕ್ರ್ಯಾಕ್ಲಿಂಗ್ ಸೌಂಡ್! ಗೇಮ್ ಸ್ಟಾರ್ಟ್ ಆಕೈತಿ ಒಂದು ಡ್ರಿಫ್ಟ್ ಕಾರ್ ಅಂತ. ಬರ್ರಿ. ಓಹೋ, this is a city. ನಾವು ಕಾರ್ ಈ ಗೇಮ್ ಆಡೋ ಸಿಟಿ ಇದೆ ನೋಡ್ರಿ. ಐಫೆಲ್ ಟವರ್ ಐತಿ. ಇದು ಮುಗಿ ಮಟ್ಟ ಸ್ವಲ್ಪ ನಾ ಬಾಯಿ ಮುಚ್ತೀನಿ, ನೀವು ನೋಡ್ಕೊಂಡು ಬರ್ರಿ ಹಂಗೈತಿ. ಮುಗಿತಂಗೆ ಕಾಣಿಸ್ತೈತಿ ನೋಡ್ರಿ. ಓಹೋ, ಕಾರ್ ಗೇಮ್ ಸ್ಟಾರ್ಟ್ ಮಾಡ್ಕೊಂಡು ಕಂಟ್ರೋಲ್ ಸ್ಟಾರ್ಟ್ ಮಾಡಿ ಕಂಟ್ರೋಲ್ ಹಂಗೆಲ್ಲ ಸೆಟ್ ಆತು. ಓಹೋ, ಫಸ್ಟ್ ಸೂಪರ್ ಕೊಟ್ಟ. ಬರ್ರಿ, ಸೂಪರ್ ಅವ್ರು ಎಲ್ಲಾರನ್ನು ಧೂಳ ಹೊಡಿನ ಹಂಗೆ ನಾನು ಅಜ್ಜಿ ಬಾರ್ ಕಮಾನ್ ಕಮಾನ್. ಅವನ ಅಜ್ಜಿ ಡಾಡ್ಜ್ ಚಾರ್ಜರ್ ಹೈ ಕಮಾತ ಡಾಡ್ಜ್ ಚಾರ್ಜರ್ ಮಸ್ಟ್ಯಾಂಗ್ ಮಸ್ಟ್ಯಾಂಗ್ ಇದ್ರಬೋದು. ನಮ್ಮ ನೋಡು ಅವನ ಅಜ್ಜಿ ದೊಡ್ಡ ಸ್ಪಾಯ್ಲರ್ ಸೂಪರ್ ನೋಡೋಣ ಇಲ್ಲಿ. ಇದು ಟಾಪ್ ಸ್ಪೀಡ್ ಚೆಕ್ ನೋಡಿ ಎಷ್ಟು ಹೋಗ್ತೈತಿ. ಓ, ನೂರು ನೂರ ಮೂವತ್ತು ನೂರ ಮೂವತ್ತು ಸೆವೆನ್ ಗೇರ್ ನೂರ ನಲ್ವತ್ತು. ಆದರೂ ಹಿಂದೆ ನಿಲ್ಲ ಹೋಗ್ತೇನೆ. ನಾನು ಬೂಸ್ಟ್ ಹಾಕ್ ಬೂಸ್ಟರ್ ಇಷ್ಟ ನಾನು ಬೂಸ್ಟರ್ ಹಾಕ್ಬೇಕಂತ ದಾಟ್ತೀನಿ ಹಂಗೆ. ಮಸ್ಟ್ಯಾಂಗ್ ಫಸ್ಟ್ ಇದು ಮಸ್ಟ್ಯಾಂಗ್ ಹೋಗೈತಿ ಕ್ಲಿಯರ್ ಮಸ್ಟ್ಯಾಂಗ್ ಹಂಗೆ ಹಾಕ್ತಾನೆ ಮಗ ಅಂತ. ಹ್ಞೂ, ಈಗ ಕ್ಲಿಯರ್ ಫಸ್ಟ್ ನಾನು ಅದೀನಿ ನೋಡಿ. ವಾವ್, ಸಿಟಿ ಅವನ ಅಜ್ಜಿ ಫುಲ್ ನೈಟ್ ಐತಿ. ಫುಲ್ ಸಿಟಿ ಸ್ವಲ್ಪ ಕಂಟ್ರೋಲಿಂಗ್ ಸೆಟ್ ಸೆಟ್ ಮಾಡ್ಕೋಬೇಕು ನಾನು. ಇದು ಅವನ ಅಜ್ಜಿ ಸ್ಟೇರಿಂಗ್ ತೊಗೊಂಡು ತಪ್ಪಾಡಿ ನೋಡಿ ಬಾಲ್ ಅವನ ಅಜ್ಜಿ ಹೊಳ್ಯಾಡಕತ್ಬಿಟ್ಟೈತಿ. ಯಾವ ಮುಂದೆ ಬರೀ ಬೂಸ್ಟ್ ಹಾಕಿ ಮುಂದೆ ಹೋಗಿ ದಾಟ್ಸೋಣ. ಇದು ಮಸ್ಟ್ಯಾಂಗ್ದ ಮಸ್ತ್ ಹೊಡ್ಯಾತನ ಗಾಡಿ. ಸೂಪರ್ ಹಿಂದಾಕದ. ಬಂದೆ ಬಂದೆ. ಓ, ಒಂದು ಜಂಪ್. ಅಯ್ಯೋ, ಜಂಪ್ ಅಂದ್ರೆ ಹೊಲ್ತಲ್ಲ ಇದು. ಈ ಜಂಪ್ ಅಂದ್ರೆ ಒಮ್ಮೆ ವೀಲ ಹೊಳ್ಬಿಡ್ತು ನೋಡ್ರಿ. ಓ, ಏನೋ ಸ್ಟೋರಿ ಮತ್ತೆ ಸ್ಟಾರ್ಟ್ ಆಗಿ ಕಾಣಿಸ್ತೈತಿ ನೋಡಿ. ಇದು ಸೂಪರ್ ನಮ್ಮದು. ಹ್ಞೂ, ಯಾರೋ ಬಂದ್ರಲ್ಲ. ಹ್ಞೂ, ಮುಗೀತು ನೋಡಿ ಇಲ್ಲಿಗೆ. ಏನು ಇಂಟ್ರೋ ಅಂತೀರಿ, ಟೇಲರ್ ಅಂತೀರಿ, ಏನಂತೀರಿ ಅಂದರೆ ಈ ಫ್ಯೂ ಇಯರ್ಸ್ ಆಗ ಈ ಗೇಮ್ ಸ್ಟಾರ್ಟ್ ಆಯ್ತು.
Hey there, it's Takashi, your old friend.
Takashi, my old friend, your old friend.
I'm currently in Sunset City and have gained access to the notorious underground racing community known as StreetNet.
ಬರೀ ನೀವು ಹೇಳಿದ ಏನು ಕೇಳಿಸೋನು, ಆಮೇಲೆ ನೀವು ಏನಂತ ನೋಡು.
They offer really insane rewards for street races, and even though they're still testing the system, I can help you join it right now.
ಹ್ಞೂ ಹ್ಞೂ ಓಹೋ, ಹ್ಞೂ, help ಮಾಡು.
All you need is a car and skills to control it, and I know you've got what it takes.
Car okay, Skills ಬೇಕಂತ. okay,
So why don't you come here and see it for So, my team will be here to meet you and help with the car.
ಹ್ಞೂ Okay okay.
I really hope to see you here.
ಹ್ಞೂ ಅವೇನು ಹೇಳಿದ್ರೆ, ಇದು ಸಿಟಿ ನಾವು ಈಗ ಈಗ ಎಂಟ್ರಿ ಆಗಿದೇನ್ರಿ ಈ ಗೇಮ್ದಾಗ. ಸಿಟಿ ಗೇಮ್ ಸಿಟಿ ಹೆಸರು ಸನ್ ಸಿಟಿ ಅಂತ. ಈ ಸಿಟಿ ಒಳಗೆ ಒಂದು ನಟೋರಿಯಸ್ ಅಂಡರ್ ಗ್ರೌಂಡ್ ರೇಸ್ ನಡೀತದೆ ಅಂತ. ಇದು ಆ ರೇಸದ ಆಕ್ಸೆಸ್ ತಕಾಶಿ ಅಂತ ಪಂಚ್ಲ ಒಂದು ಕಡೆ ಐತಂತ. ನಾವು ಅದ್ರಾಗೂ ನಾವು ಅದ್ರಾಗ ಸೇರ್ಕೋಬೋದಂತ. ಅದಕ್ಕೆ ಕಾರ್ ಸ್ಕಿಲ್ಸ್ ಬೇಕಂತ. ಆ ಸ್ಕಿಲ್ಸ್ ಇಂಪ್ರೂವ್ ಮಾಡ್ಕೊಳಕ್ಕೆ ನಾವು ಹೆಲ್ಪ್ ಮಾಡ್ತಾರಂತ. ಇಲ್ಲೇ ರೇಸ್ ನಡೀತಲ್ಲ, ಅದ್ರಾಗೆಲ್ಲ ಪಾರ್ಟಿಸಿಪೇಟ್ ಮಾಡಿ ನಾವು ಕಾರ್ ಸ್ಕಿಲ್ ಇಂಪ್ರೂವ್ ಮಾಡ್ಕೊಂಡು ಆ ರೇಸ್ ಆಡ್ಬೋದಂತ. ಬರ್ರಿ ನೋಡೋಣ ಹೆಂಗೆ ಕಾರ್ ಸ್ಕಿಲ್ ಎಲ್ಲ ಇಂಪ್ರೂವ್ ಮಾಡ್ಕೊಂಡು ಮತ್ತೆ ಆ ರೇಸ್ ಸ್ಟಾರ್ಟ್ ಮಾಡೋಣ ಬರ್ರಿ. ಕಾರ್ ಚೂಸ್ ಮಾಡೋದು ಬಂತು ನೋಡ್ರಿ. ಇದ್ರಾಗ ಎಲ್ಲದಕ್ಕಿಂತ ನನಗೆ ಇದೇ ಕಾರದ್ದು ಭಾಳ ಸ್ಪೀಡ್ ಅನಿಸ್ತೈತಿ. ಇದನ್ನೇ ಚೂಸ್ ಮಾಡೋಣ ಬರ್ರಿ. ಓಹೋ, ಸೌಂಡ್ ನೋಡ್ರಿ, ಕಾರ್ ಸೌಂಡ್ ಹಂಗೆ ರಂಬಲ್ ಸೌಂಡ್ ಬರತೈತಿ. ಹಾಂ, ಬಂತು. ಫುಲ್ ಲೈಟ್ ಗೀಟ್ ಸಕ್ಕತ್ತೈತೆ ನೋಡ್ರಿ. ಬಂತು ಬಂತು. ಓಹೋ, ಈಕೆ ಯಾರ್ದು ಪೋರ್ಷ್ ಬಂತು ನೋಡ್ರಿ, ಒಂದು ಪೋರ್ಷ್. ಈಕೆ ಯಾರಪ್ಪ ಈಕೆ? ಏನು ಬಂತಿದು? ಹ್ಞೂ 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 ಆಗಲೇ ಒಂದು ತಕಾಶಿ ಪೊಂಚಿನಲ್ಲ ಅವ ಈಕಿನೇನೋ ಹೆಲ್ಪ್ ಮಾಡಕ್ಕೆ, ನಮಗೆ ಹೆಲ್ಪ್ ಮಾಡಕ್ಕೆ ಏನೋ ಕಳ್ಸಿದಾನಂತ. ಅದು ಆ್ಯಕ್ಸಸ್ಸಿಗೆ ಈಕೆ ಒಂದು ರೇಸ್ ಇವೆಂಟ್ ನಡ್ಸ್ ರೇಸ್ ರೇಸಿಂಗ್ ಸ್ಟಾರ್ಟ್ ಮಾಡತ್ತಾಳಂತ. ಆಕಿನ ಮನೆ ಇದೆ ಏನು ಕೊಟ್ಟಾರೋ ಅಲ್ಲಿ ಹೋಗ್ಬೇಕಂತ ರೇಸ್ ಸ್ಟಾರ್ಟ್ ಮಾಡಕ್ಕೆ. ಬರ್ರಿ, ಈಕಿ ಜೋಡಿ ಒಂದು ರೇಸ್ ಆಡೇ ಬಿಡೋಣಂತ. ನೋಡುನ್ ಬರ್ರಿ ಗೆಲ್ತೀವಿಲ್ಲ ಅಂತ. ಆಕಿಂದ ಸ್ವಲ್ಪ ಹೊಸ ಪೋರ್ಷ್ ಐತಿ, ನಮ್ದು ಸ್ವಲ್ಪ ವಿಂಟೇಜ್ ಕಾರ್ ಟೈಪ್ ಐತಿ. ಬರಕ್ಕೆ ಕೊಟ್ಟಿದ್ದ ಲೊಕೇಶನ್ಗೆ ಹೋಗೋಣ. ಜಿ ಪಿ ಎಸ್ ಹಾಕಿದಾಳಂತಕ್ಕೆ ಲೊಕೇಶನ. ಹ್ಞೂ, ಅಲ್ಲಿ ಐತಿ ನೋಡ್ರಿ, ಆಕಿನ ಮಖ ತೋರ್ಸತೈತಿ ಈ ಥರ ಮ್ಯಾಪ್ದಾಗ. ಏ, ಲೈನು ಬರೋದಿಲ್ಲ ಕೆಳಗೆ. ಸ್ವಲ್ಪ ಸೆಟ್ಟಿಂಗ್ ಚೇಂಜ್ ಮಾಡೋಣ ಬರ್ರಿ. ವೀಲ್ ಅವ್ನ ಅಜ್ಜಿ ಹತ್ತತ್ರ ಹೊಳತೈತಿ. ಹಾಂ, ಇದನ್ನು ಸೆಟ್ಟಿಗೆ ಇಟ್ಕೊಂಡು, ಹಾಂ, ಈಚೆ ಕಡೆ, ಹಾಂ, ಇದನ್ನ ಇಟ್ಕೊಂಡು ಇದು ಇದು ಬರೋಬ್ಬರ ಆಗ್ತಿರ್ಬೋದು. ಇದು ವಿಲ್ ಭಾಳ ಹೊಳ್ಯಾಡತೈತಿ. ಆಕೆ ರೇಸ್ ಸ್ಟಾರ್ಟಿಂಗ್ ಪಾಯಿಂಟ್ ಮಾರ್ಕ್ ಮಾಡಿದಾರೆ, ಅಲ್ಲಿ ಹೋಗಿ ರೇಸ್ ಸ್ಟಾರ್ಟ್ ಮಾಡೋದು. ಈಗ ಬಂತು. ಓಕೆ, ಅಲ್ಲಿ ಹೋಗಿ ನೋಡೋಣ. ಮಸ್ತ್ ಡ್ರಿಫ್ಟ್ ಹೊಡಿತೈತಿ ನೋಡಿ ಕಾರ್. ಅಜ್ಜಿ ಸ್ವಲ್ಪ ಟರ್ನ್ ಮಾಡಿದ್ರೆ ಸಿಟಿ ಅಂತೂ ಬವಾಲ್ ಐತಿ ನೋಡ್ರಿ. ಒಂದೊಂದು ಎಲಿಮೆಂಟೂ ಮಸ್ತ್ ಅದಾವ. ಬರ್ರಿ, ಸ್ಟಾರ್ಟಿಂಗ್ ಪಾಯಿಂಟ್ ಬಂದು ಸ್ಟಾರ್ಟ್ ಮಾಡಿ. ಸ್ಟಾರ್ಟ್ ಆಕೈತೆ ನೋಡಿ. ಫಸ್ಟೇ ಅದು ಗೇಮ್ ಫಸ್ಟ್ ರೇಸ್ ಏನಾಗ್ತೈತೆ ನೋಡಿ. ಆಹಾ, ಬಂದು ಕಾರು, ಎರಡು ಕಾರು. ಇದು ಪೋರ್ಷ್, ಇದು ಪೋರ್ಷ್ ಅಂತ ಕಾಣಿಸ್ತದೆ, ಅಕ್ಕಿನ ಪೋರ್ಷ್ ಅಂತ. ಹಾಂ, ಬಂತು ನೋಡ್ರಿ ನಮ್ದು ಕಾರ್. ಹೋ, ನಾಲ್ಕು ಕಾರ್ ಅದಾವ ಹಂಗಾರ.
ಹ್ಞೂ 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 what you can do ತೋರ್ಸಂಬ ಆಕಿನ ಅಜ್ಜಿ. ನೀ ಏನು ಮಾಡ್ತೀನಿ ನೋಡೋಣ ಆತ ನೋಡ್ರಿ. ಬರ್ಲಿಕ್ಕಿನ ತೋರ್ಸಂಕಿ. Start start one two three go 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 go. I ಇಷ್ಟಕ್ಕೆ ಸ್ಲೋ ಅಂತ ಒಳಗಿದ್ದು. ಓಡು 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 ಓಡು, ಗೆಲ್ತೀನಿ ಡೌಟ್ ರೀ ಕಾರ್ ಮೇಲೆ. ಹಿಂದಾಡೆ ದುಡ್ಡು ಬರಂತಲೇ ನಾವು ಪೋರ್ಷ ಸೂಪ್ರಾ ಅದು ಯಾರು ಅಂತೂ ಹೊಂಟೇವಿ. ಇವರು ಕಾರ್ ಸ್ಲೋ ಐತಿ. ಹಾಂ, ಬಂದೆ ಬಂದೆ ಫಸ್ಟೇ ಜಾಸ್ತಿ ನೋಡ್ರಕ್ಕಿನಿ. ಈಗ ಫಸ್ಟ್ ನಾನು ಅದೇ. ಓಹೋ, ಅಪೋಸಿಟ್ ಸೈಡಿಂದನೂ ಕಾರ್ ಬರೋದನು ಫ್ಲ್ಯಾಶ್ ಹಾಕತ್ತಾರು. ಒನ್ ವೇ ಇಲ್ಲ, ಇದು ಟೂ ವೇನು ಐತಿ. First first check point first ಸಿಕ್ತು. ಓಹೋ, ಅವನ ಇಂಡಿಕೇಟರ್ ಹಾಕತ್ತಾರ ಇವರು. ಎರಡು ಕಡೆ ಕಾರ್ಸ್ ಸ್ವಲ್ಪ ಡಿಸ್ಟರ್ಬ್ ಮಾಡೋದು. ಒಮ್ಮೆ ಮಕ್ಳು ನೋಡಿದೆ, ಅವನ ಅಜ್ಜಿ ಈಚೆ ಕಡೆ ಎಂಟ್ರೆ ಇಂಡಿಕೇಟರ್ ಹಾಕಿದ ಹೆಟ್ಟಿದೆ ಈಚೆ. ಅಜ್ಜಿ ಕಡೆ ಇದ್ರೆ ನಿಂದು ಸೊಳ್ಳ ನೋಡೋಣ. ಅಜ್ಜಿ ಬೂಸ್ಟ್ ಹೆಂಗೆ ಬರೋದೈತಿ ಕಾರ್ ಅಂತ ಬೂಸ್ಟರ್ ಹಂಗೆ ಅವನ ಅಜ್ಜಿ ಪಡ್ ಪಡ್ ಅನ್ನೋದೈತಿ ಕಾರ್. ಎಕ್ಸಾಸ್ಟ್ ಮಸ್ತ್ ಐತಿ. ಫಸ್ಟ್ ನಾನು ಅದೀನಿ, ಅವರು ಸ್ವಲ್ಪ ಹಿಂದೆ ಸ್ವಲ್ಪ ಎಲ್ಲ ಎಡವಟ್ಟು ಮಾಡಿ ಬರ್ತಾರೆ. One forty one fifty third gear one fifty ಹೊಂಟೈತಿ ನೋಡಿ ಬ car. Fourth gear one sixty touch ಆತು. ಇನ್ನೊಂದು ಸ್ವಲ್ಪ ಗೇಮ್. ಸೆಕೆಂಡ್ ಚೆಕ್ ಪಾಯಿಂಟ್ ತೊಗೊಂಡೆ. ಎಸ್ ಎಸ್ ಫಸ್ಟ್ ನಾನು ಬಂತು. ಇನ್ನೂ ಸ್ವಲ್ಪ ಐತಿ. ಹಿಂಗೆ ಒಂದು ಕರ್ವ್ ಆಗಂತಲೇ ಅಲ್ಲಿ ಡಾಟ್ ತೋರ್ಸದೆ, ಅಲ್ಲಿ ಅಲ್ಲಿಗೆ ಕಾರ್ ಸ್ಟಾಪ್ ಆಗಿ ಜಲ್ದಿ ಜಲ್ದಿ. ಫಸ್ಟ್ ನಾನು ಹಾಂ ಮುಂದೆ ಬಂದೆ ಮುಂದೆ ಬಂದೆ ಅವ್ರಕ್ಕಿಂತ. ಟೂ ಸೆವೆಂಟಿ ರೀಚ್ ಆದ ನೋಡ್ರಿ. ಟೂ ಸೆವೆಂಟಿ ಗೋ ಗೋ. ಇನ್ನೂ ಎರಡು two hundred two hundred reach ಆಗ್ಬೇಕು. ಇನ್ನೊಂದು ಫಸ್ಟ್ ಕ್ಲಾಸ್ ಡ್ರಿಫ್ಟ್ ಹಾಕೋನು. ಓಯ್ ಅವನ ಅಜ್ಜಿ ಡ್ರಿಫ್ಟ್ ಹಾಕೋ ಹೋಗಿ ಇವಾಗ ಹೆಟ್ಟಿದೆ. ಅವ್ರು ಬಂದ್ರೆ ಮುಂದೆ ಬಂದ್ರೆ ಪಟ್ನ ಬೂಸ್ಟ್ ಹಾಕೊಂಡು ಬೂಸ್ಟ್ ಹಾಕಿ ಮುಂದೆ ಹೋಗು. ಥರ್ಡ್ ಚೆಕ್ ಪಾಯಿಂಟ್ ಬಂತು. ಓ car game. ಇಲ್ಲೊಂದು ಫಸ್ಟ್ ಕ್ಲಾಸ್ ಹಿಂಗೆ ಹಿಂಗೆ ಡ್ರಿಫ್ಟ್ ಹಾಕಿ ಮುಗಿಸ್ಬಿಡ್ದ. ವಿನ್ ವಿನ್ ಆದ ನೋಡಿ. ಫಸ್ಟ್ ಗೇಮ್ ವಿನ್. ತೋರ್ಸು ನೋಡ್ರಿ, what are you do ಅನ್ನತ್ತಿಲ್ಲಕಿ. ಬಂತು ನೋಡಿ, ಇದು ಕಾರ್ ಬಂದಾಗ ಅನಿಸ್ತೈತಿ. ಇವ ನಮ್ದ ಕಾರ್ ಬಂತು. ಹ್ಞೂ ಬಂದು ನೋಡ್ರಿ ಅಕ್ಕಿದು. ಮತ್ತೇನು ಹೇಳ್ತಾರೆ ಅಜ್ಜಿಗೆ.
ಏನು ಹೇಳಂಗಿಲ್ಲ. ಮತ್ತೊಂದು ಏನು ರೇಸ್ ಕೊಡ್ತಿ? ಓ, ಮತ್ತೇನು ಕೊಡಲ್ಲ ಈಗ. ಹ್ಞೂ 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 ಮನಿಗಿನೇನೋ ಮನಿಗಿನೇ ತೋರಿಸ್ತಾನ ಅಂತಳಿಕೆ ಬ್ಯಾಡ ಮಾರಾಯ, ನಿಂದ ಏನು ಮನೆ ನೋಡುದು. ಒಂದು ಸ್ವಲ್ಪ ಸಿಟಿ ಸುತ್ತ ಬರುವಂತೇಳ್ರಿ. ಏನು ಮನೆ ನೋಡೋದು. ಹ್ಞೂ ಆಕ್ಸಿಸ್ ಸರ್ಕಾರ. ಹಾಂ, ಇಷ್ಟು ದೊಡ್ಡ ಸಿಟಿ ಐತಿ, ಒಂದು ಒಂದು ಸಿಟಿ ತುಂಬ ಒಂದು ರೈಡ್ ಹಾಕ್ಬಾರ್ದು. ಮತ್ತೆ ಏನೋ ಕೊಡ್ಲು ಅಲ್ಲಿ ಏನು ಅಲ್ಲೇ ಇರ್ತದೆ ಅಂಬ ಏನೋ ಏನೋ ಮನೆಗೆ ತೋರಿಸ್ತೇನೆ ಅಂದಕ್ಕೆ ಬೇಡ ಬಾ ಬ್ಲಾಕ್. ಮತ್ತು ಇದೇನು ಗುರು, ಇದೆಲ್ಲ ಬ್ಯಾಡ ಗುರು. ನೀವು this your action extra ಇದೆಲ್ಲ ಏನೇನು ಮಾಡುವಂತ. ಹಾಂ, ಬಂತು ನೋಡಿ ಮ್ಯಾಪ್. ಜಗ್ಗಿ ಮ್ಯಾಪ್ ದೊಡ್ಡದೈತೆ ನೋಡಿ ಇದು. ಹಂಗೆ ಅವನ G G T G T ಎದ್ ಮ್ಯಾಪ್ ಇರ್ತೈತಲ್ಲ, ಹಂಗೈತೆ ಮ್ಯಾಪ್. ನೋಡಿ ನೋಡಿ, ಇಲ್ಲೆಲ್ಲ ಅಡ್ಡಾಡ್ಬೋದು. ಇಷ್ಟು ದೊಡ್ಡ ಮ್ಯಾಪ್ ಐತಿ. ಇಷ್ಟು ಇದನ್ನೆಲ್ಲ ಎಕ್ಸ್ಪ್ಲೋರ್ ಮಾಡ್ಬಿಡ್ಕ ಎಕ್ಸ್ಪ್ಲೋರ್ ಮಾಡ್ಕೊ, ನಾನು ಎಕ್ಸ್ಪ್ಲೋರ್ ಆಗ್ಬಿಡ್ತೇನೆ. ಭಾಳ ದೊಡ್ಡ ಮ್ಯಾಪ್ ಐತಿ. ಮಾಡೋಣ ಸ್ವಲ್ಪ ಸ್ವಲ್ಪ ಎಕ್ಸ್ಪ್ಲೋರ್ ಮಾಡೋಣ. ಈಗ ಸ್ವಲ್ಪ ಹಂಗೆ ಹಂಗೆ ಇರ್ತದೆ, ಸ್ವಲ್ಪ ನೋಡಿ ಬರೋಣ ಬರ್ರಿ. ಇದು ಪಾರ್ಕಿಂಗ್ ಲಾಟ್. ಪಾರ್ಕಿಂಗ್ ಲಾಟ್ ನೋಡಿ ಹಂಗೆ ಸೌಂಡ್ ಹೆಂಗೆ ಬರುತ್ತೆ, ಮಸ್ತ್ ಬರ್ತದೆ. ಗೇರ್ ಅಪ್ ಅಂದ್ರೆ ಟಬ್ ಅಂತೈತೆ ಹಂಗೆ ಎಕ್ಸಾಸ್ಟ್ ಸೌಂಡ್. ಇದೇನೋ ಶಿಪ್ಪಿಂಗ್ ಅಯ್ಯ ಮಾರಾಯ, ಗಾಡಿನ ಹೊತ್ತು ಏನೋ ಅಕ್ಕಡೆ ನೋಡ್ಕೊಂಡು ಹೊಂಟೀನಿ, ಬಂದು ಮುಂದೆ ಬಂದ್ಬಿಟ್ಟು ಮಗ. ಇದು ಶಿಪ್ಪಿಂಗ್ ಅದು ಟ್ರಾನ್ಸ್ಫರ್ ಅಂತೂ ಮಾಡ್ತಾರಲ್ಲ, ಅದು ಸೈಡ್ ಹಂಗೆ ಕಾಣಿಸ್ತೈತಿ ಇದು. ಇನ್ನು ಸಿಟಿ ಅಲ್ಲ ಇದು. ಸಿಟಿ ಹಂಗ ಸಿಟಿ ಒಂದು ರೌಂಡ್ ಹಾಕಿ ಬರೋಣ ಬರ್ರಿ. ಏನೈತಿ ನೋಡಿ ಸಿಟಿ ಒಳಗೆ. ಸಿಟಿ ಇವ ಇಂಡಿಕೇಟರ್ ಹಾಕದ ಇಂಡಿಕೇಟರ್. ಏ ಓ ಜಸ್ಟ್ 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 ಸಾಮಾನು ಡ್ರಿಫ್ಟ್ ಆತ್ ಕಾರ್ ಫುಲ್ ಹೊಳ್ಳೆ ಬಿಡ್ತು. ಹ್ಯಾಂಡ್ ಬ್ರೇಕ್ ಹಿಡಿದ್ನಿ, ಫುಲ್ ಹೊಳ್ಳೆ ಬಿಡ್ತು ಮಗನ. ಇದು ಚಲೋ ಐತಿ, ಅದು ಬೇಡ. ನೋಡಿ, ಐಫೆಲ್ ಟವರ್ ಕಾಣತೈತಿ ಮ್ಯಾಗ. ಐಫೆಲ್ ಟವರ್ ಎಲ್ಲ ಎಲ್ಲ ಬಿಲ್ಡಿಂಗ್ ಈಗ ಕಟ್ಟತ್ತಾರು. ಈ ಕಡೆ ಎಲ್ಲ ಈಗ ಕಟ್ಟು ಕಟ್ಟು ಮಾಡ್ತಾರ ಕಾಣಿಸ್ತ ನೋಡಿ. ಬಿಲ್ಡಿಂಗ್ ಮಾಡತ್ತಾರ, ಎಲ್ಲ ಬಿಲ್ಡ್ ಮಾಡತ್ತಾರು. ಇದೆಲ್ಲ ಕ ಅದೇ ಸೈಟ್ಸ್ ಟೈಪ್ ಇದಿರ್ಬೋದು ಇವೆಲ್ಲ. ಈಗೆಲ್ಲ ಬಿಲ್ಡಿಂಗ್ಸ್ ಆಗತ್ತವು ಈಚೆ ಕಡೆ ಸೈಡ್. ಮತ್ತು ಇಲ್ಲೊಂದು ಪಾರ್ಕಿಂಗ್ ಲಾಟ್ ಟೈಪ್ ಐತಿ. ಇದೆಲ್ಲ ಸ್ಯಾಂಡ್ ಇದೊಂದು ಬ್ರಿಡ್ಜ್ ಮಸ್ತ್ ಐತಿ ಸಿಟಿ.
ಡ್ರೈವ್ ಮಾಡಕ್ಕೆ ಮಸ್ತ್ ಐತಿ ನೋಡಿ ಇಲ್ಲಿ. ಓ, ಇಲ್ಲಿ ಪೆಟ್ರೋಲ್ ಬಂಕ್ ಐತಿ ನೋಡಿ. ಒಂದು ಸ್ವಲ್ಪ ಹಂಗೆ ನೋಡಿ ಬರೋ ಪೆಟ್ರೋಲ್ ಬಂಕ್ದಾಗ ಏನೈತಿ. ಅವನಜ್ಜಿ ಹ್ಯಾಂಡ್ ಬ್ರೇಕ್ ಇಳಿದ್ರೆ ಮಗನ ಅಲ್ಲಿಂದ ಇಲ್ಲಿ ಮಟ ಇಳಿತೈತಿ. ಡ್ರಿಫ್ಟ್ ಕಾರ್ ಇದ್ದಿರ್ಬೋದು ರೀ. ಬಂಕ್ ಅಡ್ಡಾಡಿ ಬರೋ ಬೇರೆ ಏನೈತೆ. ಹಾಂ, ಇಲ್ಲಿ ಐತಿ, ಇಲ್ಲಿ ಐತಿ. ಬಂಕ್ದಾಗ ಏನಿರ್ಬೋದು? ಈ ಥರ ಫ್ಯೂಲ್ ಖಾಲಿ ಆಗ್ತಿರ್ಬೋದು ಕಾಣಿಸ್ತದೆ ಅನ್ಸೋ ಮಟ್ಟಿಗೆ. ಫ್ಯೂಲ್ ಎಲ್ಲ ಖಾಲಿ ಆಗ್ತಿರ್ಬೋದು, ಹಾಕಿಸಿರ್ಬೋದು. ಟೈರ್ದು ಏನೋ ಬರತೈತಿ. ಫ್ಯೂಲ್ ಹಂಗೆ ಅನ್ಸ್ಬಿಟ್ಟು ಈ ಥರ ಖಾಲಿ ಆಗ್ಬೋದು. ನೋಡಿ ಬರ್ರಿ ಏನೈತಿ ಬಂಕ್ ಒಳಗೆ. ಏನೇನು ಮಾಡೋ ಇಲ್ಲೇ ಮಾಡಿಫಿಕೇಶನ್ಸ್ ಇದ್ದಿರ್ಬೋದು ನಂಗೆ ಅನ್ಸಿದ ಮಟ್ಟಿಗೆ. ಓ, ನಿಲ್ಲಪ್ಪ ನಿಲ್ಲಪ್ಪ ನಿಲ್ಲಪ್ಪ. ಹಾಂ, ಒಳ್ಳೆ ಪೆಟ್ರೋಲ್ ಹಾಕಿಸ್ಬೋದು, ಸ್ಪೀಡ್ ಗೇರ್ಸ್ ಹಾಕ್ಬೋದು, ಟೈರ್ಸ್ ಚೇಂಜ್ ಮಾಡಬೇಕು. ಇಲ್ಲೇ ನಮ್ಮ ಇಲ್ಲೇ ಎಲ್ಲ ನಾವು ಮತ್ತು ಇಲ್ಲಿ ಕಾರ್ಸ್ ನೋಡಿಲ್ಲ ಮ್ಯಾಗ. ಇಲ್ಲಿ ನಾವು ಕಾರ್ ಅಪ್ಗ್ರೇಡ್ ಮಾಡ್ಬೋದು ಅಂತ ಕಾಣಿಸ್ತದೆ. ಇಲ್ಲಿ ಫ್ಯೂಲ್ ಸ್ಟೇಷನ್ಗೆ ಬಂದು ಮಸ್ತ್ ಐತಿ. ಏನರ ಮಾಡಿಫಿಕೇಶನ್ ಯಾವ್ದಾರ ರೈಸಿ ಮಾಡಿಫಿಕೇಶನ್ ಮಾಡಿಸ್ಬೇಕಂದ್ರೆ ಇಲ್ಲಿ ಬರೋಣ ಅಂತ. ಸಿಟಿ ಸಿಟಿನ ಮುಂದೆ ಐತಿ ನೋಡಿಲ್ಲ ಸಿಟಿ. ಈಗ ಸಿಟಿಗೆ ಎಂಟ್ರಿ ಆದಂಗೆ ಕಾಣಿಸ್ತದೆ ನಾವು. ಓಹೋ, what graphics, next level graphics ಐತಿ ಗೇಮ್ ಹಂಗೆ. ಒಟ್ಟು G T A G T A type ಮೊಬೈಲ್ದಾಗ G T A ಹಿಡಿದಂಗೆ ನೋಡಿ ಈ ಗೇಮ್. ಆದ್ರೆ ಒಂದು ಮಿಸ್ಸಿಂಗ, ಈ ಗೇಮ್ದಾಗ ಇಳಿದು ಅಡ್ಡಾಡಕ್ಕೆ ಬರಂಗಿಲ್ಲ ಅಷ್ಟು, ಕಾರ್ದಾಗ ಅಷ್ಟು. ಈ ಎಪಿಸೋಡ್ ಇಷ್ಟು ಸಾಕು ಅನ್ಸ್ತದೆ. ಮತ್ತು ನೆಕ್ಸ್ಟ್ ಎಪಿಸೋಡ್ ಏನೋ ಬ್ಯಾದ್ ಕೊಟ್ಟಿಲ್ಲ, ಅದನ್ನೆಲ್ಲ ಆಡೋಣ ಅಂತ. ಈ ವಿಡಿಯೋ ಏನೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಹಾಗೆ ಚಾನಲ್ ಹೊಸಾಗಿ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಾನು ನಿಮ್ಮ ಮುಂದಿನ ಸಿಗ್ತೇನೆ. ಟಾಟಾ, ಬಾಯ್ ಬಾಯ್.